ಹಾಯ್ ಎವ್ರಿವಾನ್, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ನಾನು ಕಷ್ಟಪಟ್ಟು ದುಡಿದಿರುವಂಥ ದುಡ್ಡನ್ನು ಯಾವ ಥರ ಸೇವ್ ಮಾಡಿದ್ದೀನಿ ಮತ್ತು ಅದು ಆ ದುಡ್ಡನ್ನು ನಾನು ಹೇಗೆ ದುಡಿದಿದ್ದೀನಿ ಅಂತ, ಅಂದರೆ ಯಾವ ಥರ ನಾನು ಅರ್ನ್ ಮಾಡಿದ್ದೀನಿ ಆ ದುಡ್ಡನ್ನು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ದುಡ್ಡು ಅಂದರೆ ಎಲ್ಲರಿಗೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ದುಡ್ಡಿಲ್ಲದೆ ಜೀವನ ನಡೆಯೋದಿಲ್ಲ ಇವಾಗಿನ ಕಾಲದಲ್ಲಿ. ದುಡ್ಡು ತುಂಬ ಇಂಪಾರ್ಟೆಂಟು. ಆಮೇಲೆ ಒಬ್ಬರು ದುಡಿದ್ರೆ ದುಡಿಯೋದ್ರಿಂದ, ಒಬ್ಬರೇ ಅಂದರೆ ಗಂಡು ಮಕ್ಳು ಅಷ್ಟೇ ದುಡಿಯೋದ್ರಿಂದ ಮನೆಯಲ್ಲಿ ಒಂಚೂರು ಹೆಣ್ಮಕ್ಳು ಏನಾರ ಒಂದು ಕೆಲಸ ಮಾಡಿಕೊಂಡು ಅವ್ರ ಮನೆಯವ್ರಿಗೆ ಅಂದರೆ ಅವ್ರ ಗಂಡಗೆ ಒಂಚೂರು ಹೆಲ್ಪ್ ಆಗುತ್ತೆ. ಈ ಥರ ನೀವು ಅರ್ನ್ ಮಾಡೋದ್ರಿಂದ ಹೆಣ್ಮಕ್ಳಾಗಿರಲಿ ಯಾವುದೇ ಒಂದು ಏನಾರ ಕಲ್ತಿರಬೇಕು ಹೆಣ್ಮಕ್ಳು ಇವಾಗಿನ ಕಾಲದಲ್ಲಿ. ಅಂದರೆ ಸ ನೀವು ಟೈಲರಿಂಗ್ ಆಗಿರ್ಬೋದು ಅಥವಾ ಮೇಕಪ್ಪಿಂದ ಆಗಿರ್ಬೋದು, ಪಾರ್ಲರ್ ಆಗಿರ್ಬೋದು, ಮನೆಯಲ್ಲೇ ಮಾಡುವಂಥ ತುಂಬ ಕೆಲಸಗಳಿವೆ, ಅವನ್ನಾದರೂ ಮಾಡ್ಕೋಬೋದು. ಯಾವ್ದಾರು ಮಾಡ್ಕೊಂಡು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗದೆ ಇರೋ ಹಾಗೆ ನಿಮ್ಮ ಕೈಯಾರೆ ನೀವು ದುಡ್ಕೊಂಡು ನೀವು savings ಇಟ್ಕೊಂಡ್ರಿ ಅಂದರೆ ಯಾರನ್ನೂ ದುಡ್ಡು ಅಂದರೆ ಎಲ್ಲರನ್ನೂ ಎಲ್ಲ ಸಂಬಂಧಗಳನ್ನು ಹಾಳು ಮಾಡುತ್ತೆ. ಅಂದರೆ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ಅಕ್ಕ ತಂಗಿ ಅಣ್ಣ ತಮ್ಮ ಯಾರೇ ಆಗಿರಲಿ, ದುಡ್ಡಿನ ವಿಚಾರದಲ್ಲಿ ತುಂಬ ಕೇರ್ಫುಲ್ಲಾಗಿರಬೇಕು.
ಅದರಿಂದ ನೀವು ತುಂಬ ಖುಷಿಯಾಗಿ ಇರ್ತೀರ.
ಯಾಕಂದರೆ ನಮ್ಮ ನಮ್ಮ ದುಡ್ಡು ನಮ್ಮ ಕೈಲಿತ್ತು ಅಂತ ಹೇಳಿದರೆ ಯಾರನ್ನೂ ಕೇಳೋ ಅವಶ್ಯಕತೆ ಇರಲ್ಲ. ಆಮೇಲೆ ಇವಾಗಿಂದು ಇದು ಹೇಗೆಂದರೆ ದುಡ್ಡಿದ್ರೆ ಮಾತ್ರ ಅವ್ರಿಗೊಂದು ವ್ಯಾಲ್ಯೂ ಇರುತ್ತೆ, ಬೆಲೆ ಇರುತ್ತೆ. ಹಾಗಾಗಿ ಹೆಣ್ಮಕ್ಳೇ ಆಗಲಿ ನೀವು ಸ್ವಲ್ಪನೇ ದುಡೀರಿ, ನೂರು ರೂಪಾಯಿನೇ ದುಡೀಲಿ ಅಥವಾ ಎರಡು ನೂರು ರೂಪಾಯಿನೇ ದುಡೀಲಿ. ನೋಡ್ತಾ ಇದ್ದೀರಾ, ಇದೇ ಬ್ಯಾಗ್ನಲ್ಲಿ ನಾನು ನನ್ನ ಅಮೌಂಟ್ನ ಸೇವ್ ಮಾಡಿಡೋದು. ಈ ಬ್ಯಾಗಲ್ಲಿ ಎಷ್ಟಿರ್ಬೋದು ಅಂತ ನಾನು ಕೌಂಟ್ ಮಾಡಿಲ್ಲ, ತುಂಬ ದಿನ ಆಯಿತು, ಹಾಗೆ ಹಾಕ್ತಿದ್ದೆ ಅಷ್ಟೇ, ಕೌಂಟ್ ಮಾಡಿಲ್ಲ ಅಮೌಂಟ್ನ. ನೋಡೋಣ ಎಷ್ಟಿದೆ ಅಂತ ಇವತ್ತು ನಿಮ್ಮ ಎದುರಿಗೇನೆ ಕೌಂಟ್ ಮಾಡ್ತಾಯಿದ್ದೀನಿ.
ನೋಡೋಣ ಎಷ್ಟಿದೆ ಅಂತ ಈ ದುಡ್ಡನ್ನ ಕೌಂಟ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂತ ಹೇಳಿದರೆ, ಈ ದುಡ್ಡನ್ನ ನಾನು ಹೇಗೆ ಅರ್ನ್ ಮಾಡಿದೆ ಅಥವಾ ಹೇಗೆ ದುಡಿದೆ ಅಂತಂದು ನೀವು ಕೇಳ್ಬೋದು ಕ್ವಶನ್ನ. ಇದು ಒಂದು ವರ್ಷದಿಂದ ಕೂಡಿಟ್ಟಿರುವಂಥ ದುಡ್ಡಿದು. ಒಂದು ವರ್ಷದಿಂದ ಅಂದರೆ ಒಂದು ವರ್ಷ ಅಥವಾ ಒಂದು ವರ್ಷದ ಮೇಲೆ ಒಂದು ತಿಂಗಳ ತಿಂಗಳನ್ನೂ ಆಗಿರ್ಬೋದು ಮೋಸ್ಟ್ಲಿ. ಅಲ್ಲಿಂದ ಕೂಡಿಟ್ಟಿರುವಂಥ ದುಡ್ಡಿದು. ಹೇಗೆ ಕೂಡಿಟ್ಟೆ ಅಂತ ಹೇಳಿದರೆ, ಈ ದುಡ್ಡನ್ನ ನಾನು ಹೇಗೆ ಸೇವ್ ಮಾಡಿದೆ ಅಂತ ಹೇಳಿದರೆ, ನಾನು ಗಂಡನ ಕೊಟ್ಟಲಾಗಲಿ ಇಸ್ಕೊಂಡಿಲ್ಲ, ಅಥವಾ ಮನೆ ಖರ್ಚಿಂದ್ರಲ್ಲಿ ನಾನು ಸೇವಿಂಗ್ಸ್ ಮಾಡಿಲ್ಲ. ಆ ಥರ ಸೇವಿಂಗ್ಸ್ನ ಇದು ನಾನು ಕಷ್ಟಪಟ್ಟು ದುಡಿದಿರೋ ದುಡ್ಡು ಅಂತಲೇ ಹೇಳ್ತೀನಿ. ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಯಾಕಂದರೆ ಒಂದು ವರ್ಷ ಒಂದು ಒಂದು ವರ್ಷದ ಒಂದು ತಿಂಗಳು ಆಯಿತು ಈ ದುಡ್ಡನ್ನ ನಾನು ಸೇವ್ ಮಾಡೋಕತ್ತಿ. ಯಾಕಂದರೆ ಈ ದುಡ್ಡು ನಾನು ನಾನು ದುಡಿದಿರೋದು, ಅಂದರೆ ನಾನು ಏನು ಕೆಲಸ ಮಾಡಿ ಈ ದುಡ್ಡನ್ನ ದುಡಿದೆ ಅಂತ ಹೇಳಿದರೆ, ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ನಾನು. ಒಂದು ವರ್ಷದಿಂದ ಮೇಕಪ್ಗೆ ಹೋಗಿರುವಂಥ ದುಡ್ಡನ್ನೆಲ್ಲ ನಾನು ಈ ಥರ ಸೇವಿಂಗ್ಸ್ ಮಾಡಿಟ್ಟಿದ್ದೀನಿ. ಇದನ್ನು ನಾನು ಯಾವುದಕ್ಕೆ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ ಈ ದುಡ್ಡನ್ನ ಸೇವಿಂಗ್ಸ್ ಇರೋದನ್ನು. ಯಾಕೆ ಅಂದರೆ ಅದಕ್ಕೆ ಮೇಕಪ್ಪಿಗೆ ಬೇಕಾಗಿರುವಂಥ ವಸ್ತುಗಳನ್ನು, ಅಂದರೆ ಕಾಸ್ಮೆಟಿಕ್ಸ್ ಆಗಿರ್ಬೋದು ಅಥವಾ ಅದು ಮೇಕಪ್ಪಿಗೆ ಸಂಬಂಧಪಟ್ಟಂಥ ಮೆಟೀರಿಯಲ್ಸ್ ತೊಗೊಳಕ್ಕೆ ಸ್ವಲ್ಪ ಖರ್ಚು ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಅದರಿಂದ ಬಂದಂಥ ಮೇಕಪ್ಪಿಂದ ಬಂದಂಥ ಆರ್ಡರ್ ಇರುತ್ತಲ್ವ, ಮೇಕಪ್ ಆರ್ಡರ್ ಕೊಡ್ತಾರೆ, ಅದು ಅದರಿಂದ ಬಂದಂಥ ದುಡ್ಡನ್ನ ನಾನು ಒಂಚೂರು ಮೇಕಪ್ಪಿಗೆ ಅಥವಾ ಮೇಕಪ್ಪಿನ ಪ್ರಾಡಕ್ಟ್ಗಳಿಗೆ ಯೂಸ್ ಮಾಡಿಕೊಂಡು ಉಳ್ಕಿದ್ದ ದುಡ್ಡನ್ನ ಇದೇ ಥರ ಸೇವ್ ಮಾಡಿಟ್ಟಿದ್ದೀನಿ. ಇದರಲ್ಲಿ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ ನಾನು. ಹಾಗಾಗಿ ಈ ಥರ ಸೇವಿಂಗ್ಸ್ ಆಗಿದೆ. ಯಾವುದೇ ಕೆಲಸ ಆದರೂ ಕಷ್ಟ ಅಂದ್ಕೊಂಡ್ರೆ ಕಷ್ಟ ಆಗುತ್ತೆ. ನಾವು ಮನಸ್ಸಿಟ್ಟು ಅಂದರೆ ಇಷ್ಟಪಟ್ಟು ಮಾಡಿದೆ ಅಂದರೆ ತುಂಬ ಈಸಿ ಆಗುತ್ತೆ ಯಾವ ಕೆಲಸ ಆಗಿರ್ಬೋದು. ನೋಡಿ, ಒಂದು ವರ್ಷದಿಂದ ಕೂಡಿಟ್ಟಿರುವಂಥ ದುಡ್ಡು ಇದನ್ನು ಈಗ ನಿಮ್ಮ ನಿಮ್ಮ ಮುಂದೆನೇ ಕೌಂಟ್ ಮಾಡ್ತೀನಿ ಎಷ್ಟಾಗಿದೆ ಅಂತ. ನಾನು ನಿಜವಾಗ್ಲೂ ನಾನು ಕೌಂಟ್ ಮಾಡಿಲ್ಲ ಈ ದುಡ್ಡನ್ನ ಎಷ್ಟಿದೆ ಅಂತ. ಇವತ್ತೇ ನಿಮ್ಮ ಮುಂದೆನೇ ಕೌಂಟ್ ಮಾಡೋಣ ಎಷ್ಟಿದೆ ಅಂತ ನೋಡೋಣ. ನೀವು ಕೇಳ್ತಾ ಇರ್ಬೋದು ಇದೇನು ಬರೀ ಎಲ್ಲ ಐದುನೂರು ನೋಟಿದೆ ಅಂತ ಹೇಳಿ. ನಾನು ಎಲ್ಲಿ ಮೇಕಪ್ಪಿಗೆ ಹೋಗಿ ಬಂದ್ರೂ ಅಲ್ಲಿ ಬರೀ ಫೈವ್ ಹಂಡ್ರೆಡ್ದು ಈ ಥರ ಕೊಡ್ತಿದ್ರು ಅಮೌಂಟ್ನ. ಅದನ್ನು ಈ ಥರ ಸೇವ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಬಟ್ ಎಲ್ಲಾದರೂ ಐದು ನೂರು, ಇನ್ನೂರು, ಎರಡು ನೂರು, ಮುನ್ನೂರು ಈ ಥರ ಚೇಂಜ್ ಇತ್ತಂದರೆ ಅದನ್ನು ನಮ್ಮ ಮನೆಯವ್ರ ಕೈಯಾಗ ಕೊಟ್ಟು ಮತ್ತು ನಾನು ಐನೂರು ನೋಟ್ನೇ ಇಸ್ಕೊತಿದ್ದೆ ಅವ್ರ ಕಡೆ. ಅವ್ರ ಜೊತೆ ಐನೂರು ನೋಟ್ನೇ ಕೊಡಿ ಅಂತ ಹೇಳಿ ಇಸ್ಕೊತಿದ್ದೆ. ನೋಡೋಣ ಎಷ್ಟಿದೆ ಅಂತ ಕೌಂಟ್ ಮಾಡ್ತೀನಿ.
ಮೂವತ್ತು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರು. ನೋಡಿದರೆ ಇದು ಐವತ್ತು ಸಾವಿರ ಇದೆ. ಇವಾಗ ನೋಡೋಣ ಇದು ಎಷ್ಟಿದೆ ಅಂತ ಕೌಂಟ್ ಮಾಡೋಣ. ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಒಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಒಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರು. ನೋಡ್ತಾ ಇದ್ದೀರಾ, ಇದು ಐವತ್ತಿದೆ, ಇದು ಐವತ್ತು ಸಾವಿರ, ಇದು ಐವತ್ತು ಸಾವಿರ. ಮತ್ತು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ನಾಲ್ಕು ಸಾವಿರ. ಟೋಟಲ್ ಆಗಿರೋ ಅಮೌಂಟು ಎಷ್ಟಿದೆ, ಎಷ್ಟಿರ್ಬೋದು? ಒಂದು ಲಕ್ಷದ ನಾಲ್ಕು ಸಾವಿರ ಆಗಿದೆ. ನೋಡ್ತಾ ಇದ್ದೀರಾ, ನೋಡಿದ್ರಲ್ವಾ ಎಷ್ಟಿದೆ ಅಂತ? ಎಷ್ಟು ಅಮೌಂಟು? ಒಂದು ಲಕ್ಷದ ನಾಲ್ಕು ಸಾವಿರ ಆಗಿದೆ ಸೇವಿಂಗ್ಸ್ ಒಂದು ವರ್ಷದ್ದು ನಂದು, ಒಂದು ವರ್ಷದ ಒಂದು ತಿಂಗಳದು. ಅಂದರೆ ಫುಲ್ಲು ಸೀಸನ್ ಇರಲ್ಲ, ಮದುವೆ ಸೀಸನ್ ಯಾವಾಗಿರುತ್ತೋ ಆವಾಗ ಮದುವೆ ಮೇಕಪ್ ಆಗಿರ್ಬೋದು, ಅಥವಾ ಎಂಗೇಜ್ಮೆಂಟ್ ಮೇಕಪ್ ಆಗಿರ್ಬೋದು, ಅಥವಾ ಈ ಥರ ವೆಡ್ಡಿಂಗ್ ಶೂಟ್ ಇರ್ಬೋದು ಅಥವಾ ವೆಡ್ಡಿಂಗು, ಎಂಗೇಜ್ಮೆಂಟು ಈ ಥರ ಮೇಕಪ್ಗಳಿಗೆ ಹೋಗ್ತಿರ್ತೀನಿ. ಹಾಗಾಗಿ ನಾನು ಇಷ್ಟು ಅಮೌಂಟ್ನ ಸೇವ್ ಮಾಡೋಕ್ಕಾಯಿತು. ಯಾಕಂದರೆ ಒಂಚೂರು ಏನೋ ಕಷ್ಟ ಹಾಗೆ ಇತ್ತು ಅಂದರೆ ಇದು ನಿಜವಾಗ್ಲೂ ನಾನು ಸೇವ್ ಮಾಡೋಕ್ಕಾಗುತ್ತೋ ಆಗ್ತಿತ್ತೋ ಇಲ್ವೋ, ಯಾಕಂದರೆ ಮನೆಯೆಲ್ಲ ನಮ್ಮ ಮನೆಯವರು ನಿಭಾಯಿಸೋದ್ರಿಂದ ಸ್ವಲ್ಪ ಈ ಅಮೌಂಟ್ನ ನಾನು ಈ ಥರ ಸೇವ್ ಮಾಡಿಟ್ಕೊಂಡಿದ್ದೀನಿ ಅಷ್ಟೇ. ಈ ಅಮೌಂಟ್ನ ನಾನು ಯಾವುದೇ ಥರವಾದ ಖರ್ಚನ್ನ ಮಾಡೋದಿಲ್ಲ. ಯಾಕಂದರೆ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಎದಕ್ಕೂ ನಾವು ಬೇರೆ ಈಗ ಒಂದು ಎಕ್ಸಾಂಪಲ್ ಅಂತ ಹೇಳಿದರೆ ನನ್ನ ಗಂಡನ ಕೂಟಲೇ ಇಸ್ಕೊಂಡು ಖರ್ಚು ಮಾಡೋಕ್ಕಂದರೆ ಅದ್ರ ಬೆಲೆ ಗೊತ್ತಾಗಲ್ಲ. ಯಾಕಂದರೆ ನೂರು ರೂಪಾಯಿ ಐನೂರು ರೂಪಾಯಿ ಇಸ್ಕೊಂಡು ಹೋದ್ವಿ ಅಂದ್ರೂ ಅದು ಖರ್ಚು ಮಾಡೋಕ್ಕೆ ಓ ಅದೇನು ತೊಗೊಂಡ್ಬಿಡ್ತೀವಿ, ಏನು ತೊಗೋಬೇಕು ಅನ್ಸಿದ್ರೂ ತೊಗೊಂಡ್ಬಿಡ್ತೀವಿ. ಇದು ಸ್ವಂತವಾಗಿ ನಾವೇ ದುಡಿದಿರೋ ದುಡ್ಡು ಅಂತಂದರೆ ಎಷ್ಟು ಖುಷಿ ಇರುತ್ತೆ ಅಂತ ಹೇಳಿದರೆ, ಇದರಲ್ಲಿ ಬರೀ ಐನೂರು ರೂಪಾಯಿ ಸಹ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡಬೇಕಾಗುತ್ತೆ. ಯಾಕಂದರೆ ಅಯ್ಯೋ ಐನೂರು ರೂಪಾಯಿ ಖರ್ಚಾಗುತ್ತಲ್ಲ, ಇರಲಿ ಬಿಡು ಪರವಾಗಿಲ್ಲ, ನೋಡೋಣ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಫೀಲ್ ಬರುತ್ತೆ. ಹಾಗಾಗಿ ಇದರಲ್ಲಿ ನಾನು ಯಾವುದೇ ಥರ ಬಂಗಾರ ಮಾಡಿಸೋದಾಗಲಿ ಅಥವಾ ಯಾವುದಕ್ಕೂ ಇನ್ವೆಸ್ಟು ಆ ಥರ ಏನೂ ಮಾಡ್ತಿಲ್ಲ. ನೋಡೋಣ ಮುಂದೆ ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಬ್ಯಾಂಕಲ್ಲಿ ಸೇವ್ ಮಾಡಿ ಇಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಯಾಕಂದರೆ ಒಬ್ಬರು ಇದೊಂಥರ ನಾನು ಯಾಕೆ ಈ ಥರ ನಾನು ದುಡ್ಡು ತೋರಿಸಿ ವಿಡಿಯೋ ಮಾಡ್ತಾಯಿದ್ದೀನಿ, ಇವಳು ಯಾಕೆ ಮಾಡ್ತಿಲ್ಲ ಅಂತ ನೀವು ಅನ್ಕೋಬೋದು. ಯಾಕಂದರೆ ಇನ್ನೊಬ್ಬರಿಗೆ ನಮ್ಮಿಂದ ಮೋಟಿವೇಶನ್ ಆಗುತ್ತೆ. ಯಾಕಂದರೆ ಹೆಣ್ಮಕ್ಳು ಯಾವ ಥರ ದುಡಿಬೋದು ಅಂತ ಗೊತ್ತಾಗುತ್ತೆ ಅಂತ ಹೇಳಿ. ನೋಡಿರಲ್ವಾ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.